ಹಲೋ ಫ್ರೆಂಡ್ಸ್, ಇವತ್ತು ಸಾಯಂಕಾಲದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಮಳೆ ಆಗ್ತಾಯಿತ್ತು ನಮ್ಮೂರಲ್ಲಿ, ಹಾಗೆ ವಿಡಿಯೋ ಮಾಡ್ತಾ ಇದ್ದೆ. ನೇಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ, ಸ್ವಲ್ಪ ಮಳೆ ಆದರೆ ಅದರ ಸ್ಮೆಲ್ಲೇ ಚೇಂಜ್ ಆಗೋಗುತ್ತೆ, ಮಣ್ಣಿನ ಸ್ಮೆಲ್ಲು ಘಮ ಘಮ ಅಂತ ಇತ್ತು. ಹಾಗೆ ತೋಟದಲ್ಲಿರೋ ಹೂವೆಲ್ಲ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾಯಿದೆ. ಮಳೆ ಗಿಡಗಳ ಮೇಲೆ ಬಿದ್ದಾಗ ನೇಚರ್ ನೋಡೋದೇ ಒಂದು ಖುಷಿ, ಅಷ್ಟು ಚೆನ್ನಾಗಿದೆ. ಇನ್ನೂ ಮೋಡ ಇದೆ, ಮಳೆ ಬರೋ ಥರ ಇತ್ತು. ನೋಡಬೇಕು ಜೋರಾಗಿ ಬರುತ್ತೋ ಏನೋ ಗೊತ್ತಿಲ್ಲ. ಹಾಗೆ ನಮ್ಮ ಮನೇಲಿ ಅಸ್ಲಂದೆ ವಡೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಚಳಿಗೆ ಮಳೆ ಬರ್ತಾಯಿತ್ತಲ್ಲ ತುಂತುರು, ಅದಕ್ಕೆ ಕ್ರಿಸ್ಪಿಯಾಗಿ ಏನಾದ್ರು ತಿನ್ಬೇಕು ಅನಿಸ್ತಾಯಿತ್ತು, ಅದಕ್ಕೆ ವಡೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ನಾವು ಹೇಗೆ ವಡೆ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಫಸ್ಟು ಅಸ್ಲಂದೆನ ಉಣಿ ಹಾಕಿರೋದು, ಒಂದು 4-5 ಅವರ್ ಉಣಿ ಹಾಕಬೇಕು, ಚೆನ್ನಾಗಿ ಇದಾಗಬೇಕು ಅಂದರೆ. ಅದನ್ನು ನಾವು ಕಲ್ಲಲ್ಲೇ ಆಡಿಸೋದು. ಅಪ್ತು ಸಣ್ಣದು ಯಾವ ಈರುಳ್ಳಿ ಆದರೂ ಸರಿ, ಅದನ್ನು ಸಣ್ಣಕ್ಕೆ ಹಚ್ಕೋಬೇಕು. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲನೂ ನೀಟಾಗಿ ಸಣ್ಣಕ್ಕೆ ಹಚ್ಕೋಬೇಕು. ಹಚ್ಕೊಂಡು ಮೆಣಸಿನ್ಕಾಯಿ ಎಲ್ಲನೂ ಹಚ್ಚಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಅದನ್ನು ಫಸ್ಟೇ ಆಡಿಸಿರ್ತೀವಲ್ವ ಹಿಟ್ಟಿಗೆ, ಅದಕ್ಕೆ ಕಲಿಸ್ಕೊಳ್ಳೋದು. ಎಲ್ಲನೂ ಕಲಿಸ್ಕೊಂಡು ಇವಾಗ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕಿಡೋದು. ಎಣ್ಣೆ ಹಾಕಿಟ್ಟು ಅದಕ್ಕೆ ಮಾಮೂಲಿ ಹಾಕೋದು ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ರೌಂಡ್ ಶೇಪಲ್ಲಿ. ಅದು ಬೈತಾ ಕಲರ್ ಚೇಂಜ್ ಆಗುತ್ತೆ ಬೆಂದಮೇಲೆ, ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಏನೋ ಬರುತ್ತೆ. ಬಂದಮೇಲೆ ಎತ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಚಳಿಗೆ ವಡೆ ಜೊತೆ ಟೀ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಟೀ ಆರ್ ಕಾಫಿ ಯಾವುದಾದ್ರೂ ಚೆನ್ನಾಗಿರುತ್ತೆ. ಆದರೆ ನಾವು ಜಾಸ್ತಿ ಟೀನೇ ಲೈಕ್ ಮಾಡೋದು, ಅದರಿಂದ ಟೀನೇ. ವಡೆ ಇವಾಗ ರೆಡಿಯಾಗಿದೆ, ಟೀನೂ ರೆಡಿಯಾಗಿದೆ. ಇನ್ನು ಸರ್ವ್ ಮಾಡೋದೊಂದೇ ಬಾಕಿ ಅಷ್ಟೇ ಫ್ರೆಂಡ್ಸ್. ವಡೆ ಮತ್ತು ಟೀ ಎರಡೂ ರೆಡಿಯಾಗಿದೆ, ಇವಾಗ ತಿನ್ನಬೇಕು. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ.